ಈಗ ಆರು ತಿಂಗಳು ಅವನು ಹೊಸ ಹೊಸ ಗುಡ್ಡಗಳನ್ನು ತೋರಿಸಿದ್ರೆ ಅಗೀತಾ ಹೋಗ್ತಿರೋ? You let to take a call somewhere. ಎಲ್ಲೋ ಒಂದು ಕಡೆ ಕಾಲ್ ತಗೋಬೇಕೀಗ.
ಹ್ಮ್ ಹ್ಮ್
ಇನ್ನ ಎಂಟು ಮಾಡೋಣ, ಆಮೇಲೆ ಎಂಟು ಮಾಡೋಣ, ಬೇಡ ಹತ್ತು ಮಾಡೋಣ, ಎಂಟು ಮಾಡೋಣ, ನಾಲ್ಕು ಮಾಡೋಣ, that's a different issue.
Hmm
Eternally ಇದನ್ನು ಓಪನ್ ಇಡೋಕ್ಕಾಗಲ್ಲ ನೀವು ಈ ಥರ.
ನನ್ನ ನನ್ನ ಹೇಳಿಕೆನ ಇವರು ಕನ್ಸಿಡರೇ ಮಾಡ್ತಿಲ್ಲ, ನಾನು ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಮುಂದೆ ಸಿಗಬಹುದಲ್ಲ ಅಂತ ಮತ್ತೆ ಕೋರ್ಟ್ ಹೋದ್ರೆ ಸರ್?
ಹೌದು, ಸಾವಿರ ಕಡೆಗೆ ಹೋಗ್ತಾನೇ ಇದ್ದು ಬಿಟ್ರೆ ಹಂಗಂತಂದ್ಬಿಟ್ಟು ದಿನ ನಾನು ನಡ್ಕೊಂಡು ಹೋಗ್ತಾ ಇರ್ತೀನಿ, ನೀವು ಅಕ್ಕಂ ಬರ್ತಾ ಇರಿ ಅಂತಂದ್ರೆ ಅದೇನು ಬೇರೆ ತಲೆ ಕೆಟ್ಟಿದೆ ಯಾವನ್ಗಾರುವೆ?
ಅಲ್ಲ ಕಣೋ, ನೀ ನಿಮ್ಮ ಅಪ್ಪನ ಹುಟ್ಟಿದೇನೋ ನೀನು?
ಹ್ಮ್ ಅದಕ್ಕೊಂದು ಮಿತಿ ಇರಬೇಕು.
ಹಾಗೆಲ್ಲ ಆಗಲ್ಲ, that's not going to happen. ಈ ಆದರೆ ನಾನು ಅದಕ್ಕೆ ಹೇಳಿದ್ದು, ಈಗಲೂ ಈಗಲೂ ಇನ್ನೂ ಒಂದು ಮೂರು ಜಾಗ ಇದೆ, ನನಗೆ ವಿಶ್ವಾಸ ಇದೆ ಅಲ್ಲಿ ಅಂತಾನೋ, ಇನ್ನೂ ನಾಲ್ಕು ಜಾಗ ಇದೆ, ಎರಡು ಜಾಗ ಇದೆ, that's fair ಅನಿಸತ್ತೆ ನನಗೆ.
ಹ್ಮ್
ಬಟ್ ಅದು ಎಲ್ಲಿಯವರೆಗೇನೋ ಇತ್ಯರ್ಥ ಮಾಡಬೇಕು ಸರ್ಕಾರ ಮತ್ತು ಅಧಿಕಾರಿಗಳು.
ಹ್ಮ್
ಇಲ್ಲದೆ ಇದ್ರೆ legally this will be challenged how long. ಹಾಗಾದ್ರೆ ನಾನು ಅದಕ್ಕೆ ಹೇಳಿದ್ದೀನಿ, ಆರು ತಿಂಗಳು ಅವ್ನ ಜಾಗ ತೋರಿಸ್ತಾನೇ ಇರ್ತಾನೆ ದಿನಕ್ಕೆ ಆರಾರನ್ನ, ನೀವು ಹಾಕೊಂಡು ಹೋಗ್ತಾ ಇರ್ತೀರಾ?
ಕೊನೆನೇ ಇಲ್ವಾ?
ಅದಕ್ಕೆ ಎಂಟು ಬೇರಲ್ವಾ ಒಂದು?
ಹ್ಮ್.
That's a problem.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.